ನಿಮ್ಮ ಪರಿಚಯ ಮಾಡ್ಕೊಡ್ಸಿ.
ಸರ್. ಟಿ ಟಿ ತಿಮ್ಮಪ್ಪ, ದುಗ್ಗಾವತಿ.
ಎಷ್ಟು ಎಕರೆ ಅಡಿಕೆ ತೋಟ?
5800 ಗಿಡ, 9 ಎಕರೆ ತೋಟ.
9 ಎಕರೆ ತೋಟ, 5800 ಗಿಡ.
5800 ಗಿಡ.
ಈ ವರ್ಷ ಫಸಲು ಎಷ್ಟೈತೆ ಅಣ್ಣ?
ಫಸಲು ಏನಲ್ಲ ಸರ್, ಫಸಲು ಒಂದು 5 ಲಕ್ಷ ರೂಪಾಯಿ ಆಗ್ಬೇಕಂದ್ರೆ ಪುಣ್ಯ.
ಅದು ಪುಣ್ಯ.
ನಮ್ಮ ಭಾಳ ಕೆಟ್ಟದ.
ಪುಣ್ಯ. ಇಲ್ಲಿ ಇಲ್ಲಿ ಚರ್ಚೆ ಮಾಡಿದಂಗೆ, ಸುಮಾರು ಒಂದು ಅರ್ಧ ಒಂದು ಮುಕ್ಕಾಲು ಗಂಟೆಯಿಂದ ಚರ್ಚೆ ಮಾಡಿದಂಗೆ
ಹ್ಞೂ.
ತಪ್ಪುಗಳು ಭಾಳ ಮಾಡಿದಿರ, ಕಮ್ಮಿ ಮಾಡಿದಿರ?
ತಪ್ಪು ಭಾಳ ಮಾಡ್ಯಾವ ಸರ್. ತಪ್ಪು ಭಾಳ ಮಾಡಿ ತೋಟನ ಹಾಳು ಮಾಡಕ್ಕೆ ಪರಿಸ್ಥಿತಿ ತಂದ ತಗೊಂಡ್ವಿ.
ಯಾರ್ಯಾರು ಬರ್ತಾರೋ ಎಲ್ಲರ ಸಲಹೆ ತಗಂದ್ರಿ, ಎಲ್ಲ ಏನೇನು ಬೇಕೋ ಅದು ಎಲ್ಲನೂ ಬಳಸಿದ್ರಿ.
ಹಾಕಿದ್ವಿ ಹಾಕಿದ್ವಿ, ಹಾಳು ಮಾಡ್ಕೊಂತ ಕೂತ್ಕೊಂಡ್ವಿ ತೋಟ ಬರೋದು ಮಾಡಿ.
ಅವೈಜ್ಞಾನಿಕವಾಗಿ ಇಲ್ಲಿ ಕಲ್ಚರ್ಗಳು ಮಾಡೋದನ್ನ ನಿಲ್ಸಿದ್ರೆ ಭಾರಿ ಒಳ್ಳೆಯದು.
ಇಲ್ಲ ಸರ್, ನಿಲ್ಸಿದ್ದೇನೆ. ಸುಮಾರು 2 ವರ್ಷ ಆಯ್ತು ಸರ್ ನಿಲ್ಲಿಸಿ.
ನಿಲ್ಲಿಸ್ಬೇಕು ಇನ್ನು ಮುಂದೆ. ಈಗ ನಿಮ್ಮ ಸ್ನೇಹಿತ ಅಥವಾ ಸಂಬಂಧಿಕ ಅಂಜಿನಪ್ಪನ ತೋಟ ಹಲವಾಗಲು ಹೋಯ್ ಬಂದಲ್ಲಪ್ಪ, ತೃಪ್ತಿ ಆತ ನೋಡಿದ ಮೇಲೆ?
ಅಂಜಿನಪ್ಪ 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 ಸರ್. ಹೋಗಿ ಬಂದ ಸರ್. ಏ, ಚೆನ್ನಾಗೈತೆ ಸರ್ ತೋಟ ಮಾತ್ರ. ತೋಟ ಜರಂಗಿಲ್ಲ ಸರ್, ಒಳ್ಳೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೈತೆ.
ಚೆನ್ನಾಗಿ ಇಂಪ್ರೂವ್ಮೆಂಟ್.
ಚೆನ್ನಾಗೈತೆ, ಚೆನ್ನಾಗೈತೆ ತೋಟ.
ಇದು ಏನು ಹುಳ ಹೇಳೋದು?
ಅದು ಗೊಣ್ಣೆ ಹುಳ ಸರ್.
ಗೊಣ್ಣೆ ಹುಳ.
ಗೊಣ್ಣೆ ಹುಳ.
ಈ ಕಮ್ಮಿ ಐತೆ, ಭಾಳ ಐತೆ ನಿಮ್ಮ ತೋಟದಾಗ?
ಏ, ಸುಮಾರು ಐತೆ ಸರ್. ಒಂದು ಗಿಡದ ಬಡ್ಡ್ಯಾಗೆ ಸುಮಾರು.
ಮತ್ತು ಇಲ್ಲಿವರೆಗೆ ಇಷ್ಟೊಂದು ಕಲ್ಚರ್ ಮಾಡ್ತಿದ್ದೆ, ಅಷ್ಟಕ್ಕೊಂದು ಜನ ವಿಜ್ಞಾನಿಗಳು ಬಂದು ನಿಮ್ಮ ತೋಟಕ್ಕೆ ಬಂದು ನೋಡಿದ್ರಲ್ಲ, ಏನಾರ ಸಲಹೆ ಕೊಟ್ರ?
ಎಷ್ಟು ಈ ನಮೂನೆ ಸಲಹೆನ ನಾವು ತೋಟ ಮಾಡಿದಾಗಿಂದನ, 20 ವರ್ಷದಿಂದನ ಯಾರು ಸಲಹೆ ಕೊಟ್ಟದ್ದಿಲ್ಲ ಸರ್.
ಹ್ಞೂ
ಸಲಹೆ ನಮಗೆ ಒಳ್ಳೆ ತುಂಬ ತೃಪ್ತಿ ಆಯ್ತು ಸರ್.
ತೃಪ್ತಿ ಆತ? ಈಗ ಇಲ್ಲಿಂದ ಕಡ್ತಿ ಪ್ರಭು ತೋಟಕ್ಕೆ ಹೋಗಿ ಬಂದಿರಲ್ಲಪ್ಪ, ಇಲ್ಲಿ ಹತ್ರದಾಗ, ಅದು ಹೆಂಗೈತಪ್ಪ?
ಹ್ಞೂ, ಹೋಗಿ ಬಂದೆವು ಸರ್. ಚೆನ್ನಾಗೈತೆ ತೋಟ. ಅದು ಭಾಳ ಚೆನ್ನಾಗೈತೆ ಸರ್ ತೋಟ. ಮಳ್ಳಿ ನೆಲ ಸರ್ ಮತ್ತೆ.
ನಿನ್ನ ಮಣ್ಣಿಗೂ ಸುಮಾರಲ್ಲ ಮಣ್ಣದು?
ಏ, ಅದು ಮಳ್ಳಿ ಜರಗ್ ನೆಲ ಸರ್ ಅದು.
ನಿನ್ನ ಮಣ್ಣಿಗೂ ಸುಮಾರಲ್ಲಪ್ಪ?
ಹಾಂ, ನಮ್ಮ ಮಣ್ಣಿಗೆನ ಮಳ್ಳಿ ನೆಲ ಸರ್ ಅದು.
ಮಳ್ಳಿನೆಲ್ಲ.
ಮಳ್ಳಿ ನೆಲದಾಗ ಒಳ್ಳೆ ಅತ್ಯುತ್ತಮವಾಗಿ ಫಸಲು ಭಾಳ ಚೆನ್ನಾಗೈತೆ ಸರ್. ಅಳ್ಳುದ್ರಿಲ್ಲ, ಗಿಡ ಮಾತ್ರ ಭಾಳ ಗ್ರೋತ್ ಐತಿ.
ಹ್ಞೂ ಗ್ರೋತ್ ಐತಲ್ಲಪ್ಪ.
ಗ್ರೋತ್ ಐತೆ ಸರ್, ಚೆನ್ನಾಗೈತೆ ಗಿಡ.
ಅದು ಯಾರ ಮಾತು ಕೇಳಲ್ಲ, ಒಂದೇ ವಿಚಾರ, ಒಂದೇ ಇದು.
ಹೌದು ಸರ್, ಹೌದು. ಹೌದು.
ಕ್ಲಮ್ಜಿ ಮೈಂಡ್ ಇಟ್ಕೊಂಬಾರ್ದಪ್ಪ.
ಹೌದು ಸರ್, ಹೌದು. ಹರ್ದಾಡಂಗೆ.
Clumsy mind is an a devil's workshop ಅಂತಾರೆ.
ಹೌದು ಸರ್, ಹರ್ದಾಡ ಅಂತ ಪರಿಸ್ಥಿತಿ ತಂದ್ಕನಲ್ಲ ಸರ್ ಅದು ಈ ಪಟ ಕ್ಲೀನ ಇಲ್ಲ ಸರ್, ಹಾಳು ಮಾಡ್ಕೊಬೇಕು, ಮತ್ತೆ ಹಾಳು ಮಾಡ್ಕೋಬೇಕು ತೋಟನ.
ತಂದ್ಕಬಾರ್ದು. ಈಗ ಸುಮಾರು ಹೆಂಗೆ ಅಂದರೆ 24 ಗಂಟೆ ಅವಧಿನಲ್ಲಿ ಒಂದು 7-8 ಗಂಟೆ ಮನಿಕೆ ಅಂತ ತಿಳ್ಕ ನೀವು ಮಹೇಶಣ್ಣ, 7-8 ಗಂಟೆ ಮನಿಕೆ ಅಂತವಿ.
ಹೌದು. ಹೌದು.
ಇನ್ನು ಉಳಿದ್ರೆ 16-17 ಗಂಟೆಗೆ ನಮ್ಮ ಕಣ್ಣು ಮುಂದೆ ಒಂದು 50-60 ಸಾವಿರ ಆಲೋಚನೆಗಳು ಬಂದೋಕವಂತೆ. ನೀವು ಹೆಂಗೆ ಹೆಂಗೆ ಕನೆಕ್ಟ್ ಹಾಕಿರೋ ಕನೆಕ್ಟ್ ಆದೆ ಇಲ್ಲಿ ಹಾಳಾತು ಅನ್ನಿಸ್ತಾ.
ಅದು
ಇಲ್ಲಿ ಅತಿ ಬುದ್ಧಿವಂತಿಕೆ ಮಾಡೋದ್ರಾಗ ಅರ್ಥನೇ ಇಲ್ಲ ಅಂತ ನಮ್ಮ ಪ್ರಕಾರ.
ಅರ್ಥ ಇಲ್ಲ ಸರ್, ಅರ್ಥ ಆಯ್ತು ಸರ್.
ಸಿಂಪಲ್ಲಾಗಿ ಹೆಂಗೆ ಗೊತ್ತ, ಇದು ಸೋಂಬೇರಿ ಬೆಳೆ, ಇದು ಅಡಿಕೆ ಅನ್ನೋದು ಒಂಥರ ಈ ಮೆಕ್ಕೆಜೋಳ ಟೈಪ್ ಇದು ಅಲ್ಲ.
ಹಾಂ, ಹೌದು ಸರ್, ಹೌದು ಹೌದು. ಹೌದು ಸರ್, ಕಾಡು ಬೆಳೆ, ಕಾಡು ಬೆಳೆ ಸರ್ ಅದು.
ಹೆಂಗೆ ಗೊತ್ತಾ,
ಹೌದು. ಹ್ಞೂ.
ಬೇರುಗಳು
ಅತಿ ಈ ತಂತು ಬೇರು ಜಾಸ್ತಿ ಇರ್ತೈತಿ, ಜೊತೆಗೆ ಈ ಮುಖ್ಯ ಬೇರು
ಮ್ಯಾಲೆ ಇರ್ತೈತಿ.
ಅಂತರ ಬೇರೆ ಜಾಸ್ತಿ ಸರ್, ಜಾಸ್ತಿ ಸರ್ ಅವರು ಅಂತರ ಬೇರೆ.
ಇರ್ತೈತಿ, ಮ್ಯಾಲೆ ಮ್ಯಾಲೆ ಇರ್ತೈತಿ. ಇದು ಈ ತಾಯಿ ಬೇರಾದರೆ ಅಷ್ಟಕ್ಕಂತ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇರಲ್ಲ.
ಹೌದು ಸರ್, ಹೌದು ಸಮಸ್ಯೆ ತಲೆ ಕೆಡಿಸ್ಕೊಳೋ ಇದು ತುಂತುರು ಬೇರು ಸರ್, ತಂತಿ ಬೇರು ಅದು.
ತಂತು ಬೇರು ಮುಖ್ಯ ಬೇರು ಇರೋದ್ರಿಂದ ಇದನ್ನ ಕಾಪಾಡೋ ಆ ಬೇರುಗಳನ್ನೇ ಕಾಪಾಡ್ಬೇಕು ಮೈನು.
ತಂತು ಬೇರುಗಳು ಜಾಸ್ತಿ. ಹೌದು ಸರ್, ಹೌದು. ಹೌದು ಸರ್, ಹೌದು ಹೌದು.
ಬೇರುಗಳು ಕಾಪಾಡಿದರೆ ಫುಡ್ ಎಳ್ಕೊಂತವೆ.
ಹೇಳಕ್ಕಂತ ಗಾಳಿ ನೀರು ಬೆಳಕು.
ಈಗ ಇವ್ರಳಿಯಲ್ಲ ನೀವು, ಹೌದಲ್ಲಪ್ಪ?
ಹೌದು ಸರ್, ಹೌದು.
ಹೌದು ಹೌದು.
ನಿಮ್ಮ ಹೆಸರು?
ನಾಗರಾಜ್.
ಈಗ ಈ ತೋಟ ಈಗ ಆತಲ್ಲಪ್ಪ, ಏನೇನು ಮಾಡಿದಿರಪ್ಪ ಇಲ್ಲೆಲ್ಲ?
ಹಾಂ ಸರ್, ಫಸ್ಟಿದ್ದನು ಇದನ್ನು ಮಾಡಿದ್ದೀವಿ, ಸ್ಲರಿಗಳು ಮಾಡಿದ್ದೀವಿ.
ಅಲ್ಲ, ಇದು ಏನೋ ಇದು ಕಲ್ಚರ್ಗಳು ಏನೇನೋ ಮಾಡಿದ್ದೀರಪ್ಪ, ಒಂದಿಷ್ಟು ರಾಸಾಯನಿಕ ಕೊಟ್ಟಿದ್ದೀರಿ, ಹೌದಾ?
ಹಾಂ, ಕಲ್ಚರ್ ಮಾಡಿದ್ದೀವಿ, ಕೊಟ್ಟಿದ್ದೀರಿ. ಹ್ಞೂ.
ಈ ಒಂದೇ ತಿಂಗಳಿಗೆ 2 ಸಲ ಸ್ಪ್ರೇ ಮಾಡಿಸಿರಿ, ಬಯೋಕೆಮಿಕಲ್ ಬಳಸಿದ್ದೀರಲ್ಲ ಇಲ್ಲಿ?
ಸ್ಪ್ರೇ ಮಾಡಿದ್ವಿ. ಹಾಂ, ಬಳಸಿದ್ವಿ.
ಬಯೋಕೆಮಿಕಲ್ ರಿಸಲ್ಟ್ ಬರ್ಬೇಕಾಯ್ತಲ್ಲ, ಬರಲಿಲ್ಲ ಬರಲಿಲ್ಲ.
ಹ್ಞೂ, ಬರಲಿಲ್ಲ. ಹ್ಞೂ
ಹಿಂಗಿದ್ದಾಗ ಬಯೋಕೆಮಿಕಲ್ಲು ಅದು ಹೇಳ್ತೀನಿಲ್ಲ, ಬ್ಯಾನ್ ಅದು.
ಹ್ಞೂ
ಅಕಾರ್ಡಿಂಗ್ ಟು ಸೈನ್ಸ್ ಏನು ಹೇಳ್ತೈತಿ ಅಥವಾ ಈ ಡಿಪಾರ್ಟ್ಮೆಂಟ್ ಏನು ಹೇಳುತ್ತೆ ಅಂದ್ರೆ, ಯಾವ ಕಾರಣಕ್ಕೂ ಬಯೋಕೆಮಿಕಲ್ ಬಳಸಬೇಡ್ರಿ ಅಂತ.
ಹ್ಞೂ
ದಯಮಾಡಿ ಬಳಸಬಾರ್ದು. ರಿಸಲ್ಟ್ ಬರುತ್ತೆ, ಬರಲ್ಲ ಅಂತಲ್ಲ, ಬಟ್ ಇಲ್ಲಿ ಬಂದಲ್ಲ, ಇಲ್ಲಿ ಒಂದು ಸಲ ಕೆಲವು ಕಡೆ ಬರ್ಬೋದು, ಕೆಲವು ಕಡೆ ಬರದಂಗಿರ್ಬೋದು.
ಹ್ಞೂ ಹ್ಞೂ. ಅವಕ್ಕೆಲ್ಲ ಬರೋದು. ಹ್ಞೂ.
ಇಲ್ಲಿ ಮಾಡ್ತಕ್ಕಂಥ ಕೆಲಸ ಮಣ್ಣಿನ ಜೈವಿಕ ಶಕ್ತಿ, ರಾಸಾಯನಿಕ ಗುಣ,
ಭೌತಿಕ.
ಜೈವಿಕ ಭೌತಿಕ ಗುಣ.
ಭೌತಿಕ ಗುಣ ಚೇಂಜ್ ಮಾಡ್ಕೊಂತಕ್ಕಂಥದ್ದು, ಸಾವಯವ ತ್ಯಾಜ್ಯಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ಮಣ್ಣಿಗೆ ಸೇರಿಸ್ತಕ್ಕಂಥದ್ದು, ಜೊತೆಯಲ್ಲಿ ತ್ಯಾಜ್ಯ ಚೆನ್ನಾಗಿ ಬೇಕು, ಉತ್ತಮವಾಗಿರೋ ಜೈವಿಕ ಒಳಸುರಿ ಅಥವಾ ಜೈವಿಕ ಗೊಬ್ಬರ ಬಳಸೋದು ಉತ್ತಮ ಅಂತಕ್ಕಂಥದ್ದು ನಮ್ಮ 7 ವರ್ಷದ ಅನುಭವದ ಮಾತು.
ಕಳ್ಸ. ಹ್ಞೂ
ನಮ್ಮ ಜೊತೆಗೆ ಸಂಪರ್ಕ ಇರ್ತಕ್ಕಂಥ ಸಾವಿರಾರು ರೈತರು ಬದಲಾವಣೆ ಆಗಿರ್ತಕ್ಕಂಥ ಸಮಾಜದಲ್ಲಿ ತಮ್ಮ ಗಮನಕ್ಕೆ ಇಲ್ಲಿ ನಿಮ್ಮ ಭಾಗದಾಗಿರ್ತಕ್ಕಂಥವ್ರು ಇದ್ದಾರೆ.
ಹ್ಞೂ.
ಏನು ಮನುಷ್ಯಣ್ಣ?
ಹೌದು ಹೌದು.
ಅದಾರ ಸರ್, ಅದಾರ.
ಸರಿನಾ ಸರ್? ನೀವೆಷ್ಟು ಎಕರೆ ಮಾಡಿ ತೋಟನ?
ಅವ್ರು 5 ಎಕರೆ ಐತೆ ಸರ್.
ನಮ್ದು 5 ಎಕರೆ ಐತ್ರಿ. ನಾವೀಗ ಒಂದು 3 ವರ್ಷ ಕೆಳಗೆ ನಿಮ್ಮ ತಂದು ಹಾಕಿದ್ವಿ.
ಹ್ಞೂ
ಅವಾಗೇನು ಫಲಕ್ಕೆ ಬಂದಿಲ್ಲಲ್ಲ, ಫಲಕ್ಕೆ ಬರ್ಲಿ ಬಿಡು ಅಂದು ಹಂಗೆ ಬಿಟ್ಟಿದ್ದೇವೆ ರೀ.
ಹ್ಞೂ ಇನ್ನು ಮುಂದೆ ಮಾಡ್ಕೊಂತ ಹೋಗ್ರಿ, ಚೆನ್ನಾಗಿ ಆಕತಿ,
ಬಂದೈತೆ ಸರ್, ಈಗ ಫಲಕ್ಕೆ ಬಂದೈತೆ.
ಈಗ ಫಲಕ್ಕೆ ಬಂತ್ರಿ, ಹೋಗಣ್ರಿ
ಒಳ್ಳೇದಾಗಲಿ. ಹಾಂ ಸರ್,
ಸಸಿ ಗಿಡ ಸರ್.
ನಮ್ಮ ತೋಟಕ್ಕೆ ಹೋಗಿ.
ಹೋಯ್ ಬರೋಣ ಸರ್, ಹೋಯ್ ಬರೋಣ.
ನಿಮ್ಮ ಕಮೆಂಟ್ ಹಾಕಿದ್ವಿ, ನಮ್ಮ ತೋಟಕ್ಕೆ ಬರ್ರಿ ಅಂತಂದು.
ಅದೇ ಅದೇ ಗೊತ್ತಾ ಸರ್, ಇವತ್ತು ಕಲಿತಲ್ ತಾಳಣ, ಸರಿನಾ?
ಹ್ಞೂ. ಇವತ್ತು ನೋಡ್ರಿ ಕಲ್ತೈತಿ, ಹೋಗಿ ಬರೋಣ.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಹರಪನಹಳ್ಳಿ ತಾಲೂಕಿಂದ 9972699813. Mahadevappa ಸಾವಯವ ಕೃಷಿ ಸಲಹೆಗಾರರು, ನಾರದಮುನಿ ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, RHS mansion, ದಾವಣಗೆರೆಯಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ, ದಯಮಾಡಿ ರೈತ ಬಾಂಧವರೇ, ಒಂದಿಷ್ಟು ಈ ನಾನು ಅಂತಕ್ಕಂಥ ವಿಚಾರಗಳನ್ನು ಬಿಟ್ಟು ಯಾರಾದರೂ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನ ನಿಮಗೆ ಬಿತ್ತನೆ ಮಾಡೋಕ್ಕೆ ಬಂದರೆ, ತಿಳ್ಸೋಕ್ಕೆ ಬಂದರೆ, ನಮ್ಮೆಲ್ಲ ಫ್ರೀ ಟ್ರೈನಿಂಗ್ ಇವು ಕೊಡ್ತಕ್ಕಂಥದ್ದು ಸುಮಾರು ಒಂದು 3/4 ಗಂಟೆ ಅವಧಿನಲ್ಲಿ ತಿಳ್ಕೊಳ್ರಿ. ನೀವು ಮಾಡಿದ್ರೆ ಬಿಟ್ಟರೆ ಕೃಷಿಯ ಸಾಮಾನ್ಯ ಜ್ಞಾನ ಅಂತಕ್ಕಂಥನ್ನ ಅರ್ಥ ಮಾಡ್ಕೊಂಡು ಮುಂದುವರಿರಿ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ಇತಿಶ್ರೀ ಆಡ್ತೀವಿ. Thank you one and all. 9972699813. ಇನ್ನೊಂದು ನಂಬರ್ ಹೇಳಪ್ಪ.
7090270870.
Thank you sir.
Thank you.
ನಮಸ್ತೆ ನಮಸ್ತೆ.
ಈ ಊರಿನ ಗ್ರಾಮಸ್ಥರಿಗೂ ತಮಗೂ ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ ನಮಸ್ತೆ.
ಓಕೆ.